ಉಪಮನ್ಯು ಕ್ಷೀರಸಾಗರವನ್ನು ಪಡೆದ ಕತೆ. ಉಪಮನ್ಯುವು ವ್ಯಾಘ್ರಪಾದ ಮುನಿಯ ಮಗನು. ಜನ್ಮ ಜನ್ಮಾಂತರದಲ್ಲಿ ಅವನು ಸಿದ್ಧಪುರುಷನು. ಅವನು ಪರಶಿವನನ್ನು ತಪಗೈದು ಶಿವನಿಂದ ವರಪಡೆದನು. ಅವನು ಗಣೇಶತ್ವ ಸಹಿತ ಕ್ಷೀರಸಾಗರವನ್ನೇ ಪಡೆದ ಕಥೆಯು ರೋಮಾಂಚಕಾರಿಯಾದುದು. ಒಂದು ದಿನ ಉಪಮನ್ಯುವು ತನ್ನ ತಾಯಿಯನ್ನು ಕುರಿತು, ಅಮ್ಮ, ನನಗೆ ಆಕಳ ಹಾಲನ್ನು ಕೊಡು ಎಂದು ಕೇಳಿದನು. ಆದರೆ ನಿಜಕ್ಕೂ ಮನೆಯಲ್ಲಿ ಆಕಳ ಹಾಲು ಇರಲಿಲ್ಲ. ಅವಳು ಶಿಲೋಂಧ ಎಂಬ ಹಿಟ್ಟಿನಲ್ಲಿ ಕೃತಕ ಹಾಲನ್ನು ತಯಾರಿಸಿಕೊಟ್ಟಳು. ಅದನ್ನು ಕುಡಿದು ಉಪಮನ್ಯುವಿನ ಮುಖವು ಚಿಕ್ಕದಾಯಿತು. ಅವನು ತನ್ನ ತಾಯಿಯನ್ನು ಕುರಿತು, ಅಮ್ಮ, ನಾನು ಆಕಳ ಹಾಲನ್ನು ಕೇಳಿದರೆ ನೀನು ಕೃತಕವಾದ ಯಾವುದೋ ದ್ರವವನ್ನು ಕೊಟ್ಟು ಇದನ್ನೇ ಹಾಲು ಎಂದು ಕೊಟ್ಟಿದ್ದೀಯಾ, ಇದು ನಿನಗೆ ಧರ್ಮಸಮ್ಮತವೇ ಎಂದು ಕೇಳಲಾಗಿ ತಾಯಿಯು ತುಂಬ ದುಃಖಿತಳಾಗಿ, ಮಗು, ನಮಗೆ ನಿಜವಾದ ಹಾಲು ಎಲ್ಲಿಂದ ಬರಬೇಕು? ಶಿವನು ನಮಗೆ ಅಂತಹ ಭಾಗ್ಯವನ್ನು ನೀಡಲಿಲ್ಲ ಎಂದು ಕೇಳಲಾಗಿ ಉಪಮನ್ಯುವು ಮನದಲ್ಲಿ ನಿರ್ಧಾರದಿಂದ, ಅವ್ವ, ನೀನು ದುಃಖಿಸಬೇಡ, ನಮ್ಮ ಮನೆಗೆ ಹಾಲಿನ ಹೊಳೆಯನ್ನೇ ಹರಿಸುತ್ತೇನೆ. ನಾನು ಈ ದಿನವೇ ತಪವನ್ನು ಆಚರಿಸಿ ಪರಶಿವನನ್ನು ಒಲಿಸಿ ಹಾಲಿನ ಹೊಳೆಯನ್ನೇ ತರಿಸುತ್ತೇನೆ ಎಂದು ಹೇಳಿದಾಗ ತಾಯಿಯು ಪರಮ ಸಂತೋಷದಿಂದ, ಮಗು, ನಿನ್ನ ಅಭೀಷ್ಟ ಈಡೇರಲಿ, ಹೋಗಿ ಬಾ, ಶಿವನು ನಿನಗೆ ಒಳ್ಳೆಯದನ್ನು ಮಾಡಲಿ ಎಂದು ಹರಸಿ ಕಳಿಸಿದಳು. ತಾಯಿಯು ಉಪಮನ್ಯುವನ್ನು ಕಳಿಸುವಾಗ, ಪವಿತ್ರ ಭಸ್ಮವನ್ನು ಧರಿಸಿಕೋ, ನಿನಗೆ ಶಿವನು ಖಂಡಿತವಾಗಿಯೂ ನಿನಗೆ ಒಳ್ಳೆಯದನ್ನು ಮಾಡುತ್ತಾನೆ ಎಂದು ಹೇಳಿ ಮಗನನ್ನು ಕಳಿಸಿದಳು. ಉಪಮನ್ಯುವು ತಪವನ್ನು ಆಚರಿಸುವುದಕ್ಕೆ ಹಿಮವತ್ ಪರ್ವತದ ಕಡೆಗೆ ನಡೆದನು. ಹಿಮವತ್ ಪರ್ವತದ ತಪ್ಪಲನ್ನು ಸೇರಿದ ಉಪಮನ್ಯುವು ಎಂಟು ಇಟ್ಟಿಗೆಗಳನ್ನಿಟ್ಟು ಒಂದು ಚಿಕ್ಕ ಗೃಹವನ್ನು ನಿರ್ಮಿಸಿದನು. ಅದರಲ್ಲಿ ಒಂದು ಸಾಕಾರ ಲಿಂಗವನ್ನು ಪ್ರತಿಷ್ಠಾಪಿಸಿದನು. ಓಂ ನಮಃ ಶಿವಾಯ ಷಡಕ್ಷರಿ ಮಂತ್ರವನ್ನು ಗಂಗಾ ಪ್ರವಾಹದಂತೆ ಅವನು ಜಪಿಸತೊಡಗಿದನು. ಸಾಧಾರಣ ಮಾನವನಾದ ಈ ಋಷಿಯು ಇಂತಹ ಕಠಿಣ ತಪವನ್ನು ಮಾಡುತ್ತಿರುವುದು ಅದೇ ಪರ್ವತ ತಪ್ಪಲಿನ ಹಲವು ದಾನವರಿಗೆ ಸಹನೆಯಾಗಲಿಲ್ಲ. ಅವರು ಉಪಮನ್ಯುವಿನ ತಪೋಭಂಗ ಮಾಡಲು ನಾನಾ ಪ್ರಯತ್ನವನ್ನು ಮಾಡತೊಡಗಿದರು. ಒಂದು ನೂರು ವರ್ಷಗಳವರೆಗೆ ತಪವನ್ನು ಆಚರಿಸಿದ ಉಪಮನ್ಯುವಿನ ದೇಹವೆಲ್ಲ ಮಣ್ಣು ಪಾಲಾಗಿ ಕೇವಲ ಅಸ್ಥಿಪಂಜರವಾಗಿದ್ದು, ಆ ಅಸ್ಥಿಪಂಜರದೊಳಗೆ ಯಾವುದೋ ದಿವ್ಯಶಕ್ತಿಯೊಂದು ಆವಾಹನೆಯಾಗಿ ಆ ಶಕ್ತಿಯೇ ಪಂಚಾಕ್ಷರಿ ಮಂತ್ರವನ್ನು ಮಂತ್ರವನ್ನು ಜಪಿಸುತ್ತಿದ್ದುದನ್ನು ಕಂಡು ದೇವತೆಗಳು ಆಶ್ಚರ್ಯಪಟ್ಟರು. ಪರಶಿವನ ಉಪಮನ್ಯುವನ್ನು ಎಷ್ಟು ಪರೀಕ್ಷಿಸಿದರೂ ಅವನಿಗೆ ತೃಪ್ತಿ ಇರಲಿಲ್ಲ. ಇದೇನು ಇಷ್ಟೊಂದು ಪರೀಕ್ಷೆ ಎಂದು ಇಂದ್ರಾದಿ ದೇವತೆಗಳಿಗೆ ಆಶ್ಚರ್ಯ ಉಂಟಾಯಿತು. ಈ ಮಧ್ಯೆ ಹದಿನಾರು ಸಾವಿರ ದಾನವರು ಉಪಮನ್ಯುವಿನ ತಪೋಭಂಗ ಮಾಡಲು ಪ್ರಯತ್ನಿಸಿ ವಿಫಲರಾದರು. ಅವರು ಒಟ್ಟಿಗೆ ಬಂದು ಉಪಮನ್ಯುವಿನ ಭಗವಂತನ ಧ್ಯಾನವನ್ನು ಭಂಗಗೊಳಿಸಲು ಅವನ ಹತ್ತಿರ ಬಂದಾಗ ಉಪಮನ್ಯು ಶಿಲಾರೂಪ ಧರಿಸಿದ್ದನು. ಆ ಶಿಲೆಯನ್ನು ಅಲ್ಲಿಂದ ಕದಲಿಸಲೂ ಕೂಡ ಅವರಿಂದ ಸಾಧ್ಯವಾಗಲಿಲ್ಲ. ಆದರೆ ಉಪಮನ್ಯುವಿನ ಆ ಶಿಲಾರೂಪದಿಂದಲೇ ಶಿವಪಂಚಾಕ್ಷರಿ ಮಂತ್ರ ಹೊರಹೊಮ್ಮುತ್ತಲೇ ಇತ್ತು. ದೇವತೆಗಳು ದೇವೇಂದ್ರನ ನಾಯಕತ್ವದಲ್ಲಿ ಪರಶಿವನಲ್ಲಿಗೆ ಧಾವಿಸಿ ನಡೆದರು. ಶಿವನನ್ನು ಅನೇಕ ವಿಧದಲ್ಲಿ ಪ್ರಾರ್ಥಿಸಲು ಶಿವನು ಸಂತುಷ್ಟನಾದನು. ನಂತರ ದೇವೇಂದ್ರನು ದೇವತೆಗಳೆಲ್ಲರ ಪರವಾಗಿ ಶಿವನನ್ನು ಪ್ರಾರ್ಥಿಸುತ್ತಾ, ಜಗದ್ರಕ್ಷಕನೇ, ಉಪಮನ್ಯು ಎಂಬ ಬಾಲಕನು ಅತ್ಯಂತ ಉಗ್ರವಾಗಿ ತಪವನ್ನು ಆಚರಿಸುತ್ತಿದ್ದಾನೆ. ಅವನು ಅವನ ತಂದೆಯು ನಡೆಸಿದ ವೀರಜ ಹೋಮಕುಂಡದ ಭಸ್ಮಧಾರಣೆ ಮಾಡಿ ತಪಗೈಯುತ್ತಿರುವುದರಿಂದ ಅದು ಇಡೀ ಜಗತ್ತನ್ನೇ ಸುಡುತ್ತಿದೆ. ನಾವು ನಿನಗೆ ಶರಣು ಹೋಗಿದ್ದೇವೆ. ನೀನು ಕೃಪೆ ಮಾಡಿ ಘೋರ ತಪವನ್ನು ಆಚರಿಸುತ್ತಿರುವ ಉಪಮನ್ಯುವಿನ ತಪವನ್ನು ತಡೆಗಟ್ಟಿ ಈ ತಪದಿಂದ ಆಗುತ್ತಿರುವ ಅನಾಹುತ ಹಾಗೂ ದಾನವರ ಪರಿವರ್ತನೆಯನ್ನು ನಿಲ್ಲಿಸಬೇಕು ಎಂದು ಕೋರಿದನು.
ಆಗ ಪರಶಿವನು ಉಪಮನ್ಯುವನ್ನು ಪರೀಕ್ಷೆ ಮಾಡುವ ಹಂಬಲದಿಂದ ದೇವೇಂದ್ರನ ರೂಪವನ್ನು ಧರಿಸಿ ಉಪಮನ್ಯುವಿನ ಎದುರಿನಲ್ಲಿ ಪ್ರತ್ಯಕ್ಷನಾದನು. ಬಹಿರ್ಮುಖನಾದ ಉಪಮನ್ಯುವು ತನ್ನ ಎದುರಿನಲ್ಲಿ ಪ್ರತ್ಯಕ್ಷನಾದ ಇಂದ್ರನನ್ನು ಕುರಿತು, ದೇವೇಂದ್ರ, ನೀನು ನನಗೆ ಪ್ರತ್ಯಕ್ಷನಾದದ್ದು ನನಗೆ ಸಂತೋಷವೂ ಜೊತೆಗೆ ಆಶ್ಚರ್ಯವೂ ಆಗಿದೆ. ಆದರೆ ನಾನು ನಿನ್ನನ್ನು ಕುರಿತು ತಪವನ್ನು ಆಚರಿಸಲಿಲ್ಲ. ಆದರೂ ನೀನು ನನ್ನ ಮೇಲೆ ಕರುಣೆಯಿಟ್ಟು ದರ್ಶನ ನೀಡಿದ್ದೀಯಾ. ನಿನ್ನ ದಿವ್ಯ ದರ್ಶನದಿಂದ ನಾನು ಪುನೀತನಾದೆ ಎಂದನು. ದೇವೇಂದ್ರನು ಉಪಮನ್ಯುವಿನ ಮಾತಿಗೆ ಸಂತೋಷವನ್ನು ವ್ಯಕ್ತಪಡಿಸಿ ಅವನನ್ನು ಕುರಿತು, ಉಪಮನ್ಯು, ನಾನು ನಿನಗೆ ದರ್ಶನವನ್ನು ಹಾಗೂ ನೀನು ಕೇಳಿದ ವರವನ್ನು ಅನುಗ್ರಹಿಸಲು ಬಂದಿದ್ದೇನೆ. ನಿನ್ನ ಮನದಿಚ್ಛೆಯ ಪ್ರಕಾರ ಬೇಕಾದ ವರವನ್ನು ಕೇಳು, ಅದನ್ನು ಅನುಗ್ರಹಿಸಲೆಂದೇ ನಾನು ಬಂದಿರುವೆನು. ಇಂದು ನಿಜಕ್ಕೂ ನನ್ನ ಭಾಗ್ಯದ ದಿನಗಳು ಆಯಿತು. ಉಪಮನ್ಯು, ಇನ್ನು ನಿನ್ನ ಮನದಿಚ್ಛೆ ಏನು ಎಂದು ಕೇಳಲಾಗಿ ಉಪಮನ್ಯುವಿನ ಉಪಮನ್ಯುವನು ಇಂದ್ರನನ್ನು ಕುರಿತು, ಪರಶಿವನೇ, ನೀನು ಇಂದ್ರನ ರೂಪಿನಿಂದ ಬಂದು ನನ್ನನ್ನು ಪರೀಕ್ಷಿಸುವುದು ಸರಿಯಲ್ಲ. ಏಕೆಂದರೆ ಇನ್ನು ನಿನ್ನನ್ನೇ ನಾನು ಇಂದ್ರನೆಂದು ತಿಳಿದುಕೊಂಡಿದ್ದೆ. ಆದರೆ ಆ ಇಂದ್ರನು ನನಗೆ ಏನು ತಾನೇ ವರ ನೀಡಿಯಾನು? ಆದ್ದರಿಂದ ಇಂದ್ರನ ವೇಷದಿಂದ ಬಂದಿರುವ ವಿಶ್ವೇಶ್ವರನೇ, ನನ್ನನ್ನು ಅನುಗ್ರಹಿಸು, ನನಗೆ ಹಾಲು ಹರಿಯುವಂತಹ ಸಾಗರವನ್ನೇ ಅನುಗ್ರಹಿಸು ಎಂದು ಕೇಳಲಾಗಿ ಪರಶಿವನು, ಸಪ್ತಸಾಗರಗಳ ಪೈಕಿ ಕ್ಷೀರಸಾಗರವು ನಿನ್ನದು, ಅದನ್ನು ನಾನು ನಿನಗೆ ಅನುಗ್ರಹಿಸುತ್ತಿದ್ದೇನೆ ಎಂದು ಹೇಳಿ ನಂತರ ಪಾರ್ವತಿಯ ಕಡೆ ತಿರುಗಿ ನೋಡಲು ಪಾರ್ವತಿಯು ಉಪಮನ್ಯುವನ್ನು ಅಭಿಮಾನದಿಂದ ನೋಡುತ್ತಾ, ಶಿವನೇ, ಇವನಿಗೆ ನೀವು ಈ ಹಿಂದೆ ಕುಮಾರತ್ವವನ್ನು ಅನುಗ್ರಹಿಸಿರುವ ಪ್ರಕಾರ ಈತನು ಕೈಲಾಸದಲ್ಲಿ ಗಣಪತ್ಯವನ್ನು ಹೊಂದಿ ವಹಿಸಲಿ ಎಂಬ ತನ್ನ ಕೋರಿಕೆಯನ್ನು ಸಲ್ಲಿಸಿದಳು. ಆಗ ಪ್ರತ್ಯಕ್ಷ ಪರಮೇಶ್ವರನು ಹಾಗೂ ನಂತರ ಪಾರ್ವತಿಯು ಪ್ರತ್ಯಕ್ಷರಾಗಿ ಉಪಮನ್ಯುವಿಗೆ ಅನುಗ್ರಹಿಸಿದರು. ಪರಶಿವನು ಉಪಮನ್ಯುವನ್ನು ಕುರಿತು, ಉಪಮನ್ಯು, ನೀನು ನಿನಗೆ ಜನ್ಮ ನೀಡಿದ ತಾಯಿಯ ಆಶೀರ್ವಾದವನ್ನು ಹೊತ್ತು ತೊಟ್ಟು ಹಾಲಿಗಾಗಿ ಇಂತಹ ತಪೋಮಗ್ನನಾಗಿರುವುದು ನಿನ್ನ ಮಾತೃಭಕ್ತಿಯನ್ನು ತೋರಿಸುತ್ತದೆ. ಆದರೆ ನಿನಗೆ ವರ ನೀಡುವುದಲ್ಲದೆ ಮುಂದೆ ಜೀವಿಗಳಿಗೆ ನಾನು ನೀಡುವ ಸಂದೇಶವೇನೆಂದರೆ, ಮುಂದೆ ಯಾರು ತನ್ನ ತಂದೆ ತಾಯಿಗಳನ್ನು ಹಾಗೂ ತನಗೆ ಜನ್ಮ ನೀಡಿದವರನ್ನು ನಿಕೃಷ್ಟರಾಗಿ ಕಾಣುವರೋ ಅವರಿಗೆ ಯಾವುದೇ ಆಯುರಾರೋಗ್ಯ ಸಂಪತ್ತಿಲ್ಲದೆ ಅವರನ್ನು ಹಾಳು ಮಾಡುವೆನು ಎಂದು ಹೇಳಿ ಉಪಮನ್ಯುವಿಗೆ ಕುಮಾರ ಪಟ್ಟವನ್ನು ಕಟ್ಟಿ ಹರಸಿದನು. ಸಪ್ತಸಾಗರಗಳ ಪೈಕಿ ಒಂದು ಸಾಗರವು ಕ್ಷೀರಸಾಗರವಾಗಿ ಆ ಸಾಗರವು ಉಪಮನ್ಯುವಿನ ಪರ್ಣಕುಟಿಯ ಮುಂದೆ ಹರಿಯಲಾರಂಭಿಸಿತು. ಪಾರ್ವತಿ ಪರಮೇಶ್ವರನ್ನು ಕಂಡು ಉಪಮನ್ಯುವು ಬಹುವಿಧವಾಗಿ ಸ್ತೋತ್ರ ಮಾಡಿ, ಪರಶಿವನೇ, ನಾನು ಏನೇ ವರಗಳನ್ನು ಕೇಳದಿದ್ದರೂ ನನ್ನ ತಾಯಿಯವರಿಗೆ ನಾನು ವಚನ ನೀಡಿರುವ ಪ್ರಕಾರ ನನ್ನ ಮನದಿಚ್ಛೆಯಂತೆಯೇ ಕ್ಷೀರಸಾಗರವನ್ನು ನನ್ನ ಪರ್ಣಕುಟಿಯ ಮುಂದೆ ಹರಿಸಿರುವೆ. ಈ ನದಿಯು ಕ್ಷೀರಸಾಗರವೆಂದು ಪ್ರಸಿದ್ಧವಾಗಲಿ. ಈ ನದಿಯಲ್ಲಿ ಪಂಚಾಕ್ಷರಿ ಸ್ತೋತ್ರ ಮಾಡುತ್ತಾ ಯಾರು ಸ್ನಾನ ಮಾಡುತ್ತಾರೋ ಅವರ ಪಾಪಶೇಷಗಳೆಲ್ಲವೂ ನಿವೃತ್ತಿಯಾಗಲೆಂಬ ವರವನ್ನು ನೀಡು ಎನ್ನಲಾಗಿ ಪರಶಿವನು ತಥಾಸ್ತು ಎಂದನು.